ಸರ್ ಅಲ್ಲಿ ಬರೀ ಅದು ಇದು ಫ್ರೀ ಫ್ರೀ ಅಂತ ಕೊಟ್ಬಿಟ್ಟು ಈಗ ಐವತ್ತೈದು ವರ್ಷ ಆಳಿದ್ರು, ಏನ್ ಮಾಡಿದ್ದಾರೆ? ಏನಂದ್ರೆ ಏನು ಮಾಡಿಲ್ಲ. ಈಗ ಫ್ರೀ ಫ್ರೀ ಅಂತ ಎಲ್ಲಾದ್ರ ಮೇಲೆ ಏರ್ಸಿ ಏರ್ಸಿ ಮಡಗಿದ್ರು, ಪ್ರತಿಯೊಂದ್ರ ಮೇಲೆ ಏರ್ಸಿ ಮಡಗಿದ್ರು. ಹೆಂಗಸರಿಗೆ ಬಸ್ ಫ್ರೀ ಅಂದ್ರು, ಅಕ್ಕಿ ಫ್ರೀ ಅಂದ್ರು. ಈಗ ಗಂಡಸರುಗಳಿಗೆ ಒಂದು ಆಟೋದವ್ರಿಗೆ ಸಂಪಾದನೆ ಇಲ್ಲ.
ಸಿದ್ದರಾಮಯ್ಯ ಎರಡೆರಡು ಸಾವಿರ ಮಾಡ್ಕೊಟ್ಟವ್ರೆ, ಬಸ್ ಫ್ರೀ, ರೇಷನ್ ದುಡ್ಡು ಎಲ್ಲರಿಗೂ ಕೊಡ್ತವ್ರೆ.
ಹಾ ಹಾ ಹ್ಮ್
ಅವರಿಂದ ತುಂಬಾ ಅನುಕೂಲ, ಒಳ್ಳೇದೈತೆ. ಅವರೇ ಬರಬೇಕು.
ಬಿಜೆಪಿ ಯಾಕೆ ಬರಬಾರ್ದು ಅನ್ಸುತ್ತೆ?
ಎಲ್ಲ ಬರೀ ಸುಳ್ಳು, ಅವರೆಲ್ಲ ಬರೀ ಸುಳ್ಳು ಹೇಳೋದು ಬಿಜೆಪಿ ಅವರು.
ಹಾ
ಅವ್ರಿಗೆ ಮಾಡಿದ ಹೇಳಿದ ಕೆಲಸ ಒಂದು ಮಾಡ್ಕೊಡಲ್ಲ. ಕಾಂಗ್ರೆಸ್ ಅವರು ಹೇಳಿದ ಕೆಲಸ ಮಾಡ್ಕೊಡ್ತಾರೆ.
ಮೈಸೂರಲ್ಲಿ ಬಂದು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಂತೂ ಬರಲ್ಲ, ಬರೋದೇ ಬಿ ಜೆ ಪಿ. ಮತ್ತು ಏನಾದ್ರು ಮೈಸೂರು ಅಪಾರ ಮೈಸೂರು ಮಹಾರಾಜರು ಒಂದು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಕೆ ಆರ್ ಎಸ್ ಆಗಿರ್ಬೋದು, ಮೈಸೂರು ಪ್ಯಾಲೇಸು, ಚಾಮುಂಡಿ ಬೆಟ್ಟ, ದೊಡ್ಡ ಆಸ್ಪತ್ರೆ, ಒಂದು ಅಪಾರ ಒಂದು ಒಳ್ಳೊಳ್ಳೆ ಕೆಲಸ ಮಾಡೋರೆ. ಏನೋ ಅವರ ಅಭಿಮಾನದಿಂದ ನಮ್ಮ ಮಹಾರಾಜರು ಗೆದ್ದು ಬಂದರೆ ತುಂಬ ಖುಷಿ ಅಂತ ಕೇಳ್ಕೊಳ್ಳೋಕೆ ನಾವು ಇಷ್ಟ.
ಆ, ಮಹಾರಾಜರು ಅಧಿಕಾರಕ್ಕೆ ಬಂದ್ರೆ ಏನೇನ್ ಅಭಿವೃದ್ಧಿ ನೋಡ್ಬೇಕು ಅಂತ ನಿಮ್ಮ ಅನಿಸಿಕೆ ಮೈಸೂರು ಜಿಲ್ಲೆ?
ಸರ್, ಈಗಿರೋದ್ರಲ್ಲಿ ಒಳ್ಳೆ ತಿಳುವಳಿಕೆ ಐತೆ, ಒಳ್ಳೆ ಎಜುಕೇಶನ್ ಇದೆ ಅವ್ರಿಗೆ. ಅವ್ರು ಇರೋದ್ರಲ್ಲಿ ಬೇರೆಯವ್ರ ಥರ ಫಸ್ಟ್ ಇರೋ ಮಹಾರಾಜರು ಆ ಥರ ಅಲ್ಲ, ಸ್ವಲ್ಪ ಬಡವ್ರ ಬಗ್ಗೆ ಏನು ಎಂತು ಅಂತ ಸ್ವಲ್ಪ ಇವ್ರಿಗೆ ತಿಳುವಳಿಕೆ ಇವ್ರಿಗೂ ಇದೆ. ಕೆಲವರು ಬರೀ ಮಹಾರಾಜರು ಏನು ಮಾಡಲ್ಲ, ಒಳಗಡೆ ಕುಂತಿರ್ತಾರೆ ಅಂತ ತಿಳ್ಕೊತಾರೆ. ಇರೋದ್ರಲ್ಲಿ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಇದೆ, ಎಲ್ಲ ಕೆಲಸ ಮಾಡ್ತಾರೆ ಅಂತ ಭಾರಿ ವಿಶ್ವಾಸ ಇದೆ ಅಂತ ನಮ್ಮ ಕಣ್ಕಳಿ ಇದಾಗುತ್ತೆ.
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ?
ಕಾಂಗ್ರೆಸ್ ಅಲ್ಲಿ ಏನ್ ಸರ್ ಅಲ್ಲಿ ಬರೀ ಅದು ಇದು ಫ್ರೀ ಫ್ರೀ ಅಂತ ಕೊಟ್ಬಿಟ್ಟು ಈಗ ಐವತ್ತೈದು ವರ್ಷ ಆಳಿದ್ರು, ಏನ್ ಮಾಡಿದ್ದಾರೆ? ಏನಂದ್ರೆ ಏನು ಮಾಡಿಲ್ಲ. ಈಗ ಫ್ರೀ ಫ್ರೀ ಅಂತ ಎಲ್ಲಾದ್ರ ಮೇಲೆ ಏರ್ಸಿ ಏರ್ಸಿ ಮಡಗಿದ್ರು, ಪ್ರತಿಯೊಂದ್ರ ಮೇಲೆ ಏರ್ಸಿ ಮಡಗಿದ್ರು. ಹೆಂಗಸರಿಗೆ ಬಸ್ ಫ್ರೀ ಅಂದ್ರು, ಅಕ್ಕಿ ಫ್ರೀ ಅಂದ್ರು. ಈಗ ಗಂಡಸರುಗಳಿಗೆ ಒಂದು ಆಟೋದವ್ರಿಗೆ ಸಂಪಾದನೆ ಇಲ್ಲ, ಆಟೋದವ್ರಿಗೆ ಸಂಪಾದನೆ ಇಲ್ಲ, ವಿತ್ ಕೆಲಸಗಳಿಲ್ಲ, ಕಾರ್ ಡ್ರೈವರ್ಗೆ ಬಾಡಿಗೆಗಳಿಲ್ಲ. ಅವ್ರು ಮಾಡಿರೋದೇನು ಅಂದ್ರೆ ನಮ್ಮ ಬಡವರಿಗೆ ಕಿತ್ಕೊಂಡು ತಿಂತಾ ಇರೋದು ಲೆಕ್ಕ ಮಾಡಿದ್ದಾರೆ ಅವರಿಗೆ ಕಾಂಗ್ರೆಸ್ ಬಂದು. ಅದೇ ಬಿ ಜೆ ಪಿ ಬಂದ್ರೆ ಸೆಂಟ್ರಲ್ ಇದ್ರೆ ನಮ್ಗೆ ಖುಷಿ ಅಂದ್ರೆ ಬಿ ಜೆ ಪಿ ಬಂದ್ರೇನೆ ಭಾರಿ ಖುಷಿ ಮೋದಿ ಅವರು. ಇದೊಂದು ನಮ್ಮ ವಿಶ್ವಾಸ ಸರ್.
ಮೋದಿ ಅವ್ರದ್ದು ಏನೇನು ನೆಕ್ಸ್ಟ್ ಅಭಿವೃದ್ಧಿ ನೋಡ್ಬೇಕು ನಿಮ್ ನಿಮ್ಮ ಅನಿಸಿಕೆ?
ಈಗ ಆಲ್ರೆಡಿ ಅವರು ಇದು ಬಾರ್ಡ್ರು ಎಲ್ಲ ಸೆಕ್ಯೂರಿಟಿ ಎಲ್ಲ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಬಾರ್ಡ್ರಲ್ಲಿ ಮಿಲಿಟ್ರಿ, ಆರ್ಮಿ ಗಿರ್ಮಿ ಎಲ್ಲ ಚೆನ್ನಾಗಿ ಮಾಡ್ಯಾರೆ. ಅದು ರಾಮ ಜನ್ಮಭೂಮಿ ಅದು ಮಾಡ್ಯಾರ. ಆಗದಿರೋ ಕೆಲಸ ಎಷ್ಟೋ ವರ್ಷ ನಿಂತೋಗಿರೋ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೊಂದು ಭಾರಿ ವಿಶ್ವಾಸ. ಕಾಶ್ಮೀರ ಅದು ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಆ ಥರ ಮುಂದಕ್ಕೆ ಈ ಥರ ಮೋದಿ ಮುಂದಕ್ಕೆ ಬರೋಕ್ಕೂ ಇಲ್ಲ, ಇನ್ನೊಂದು ಟ್ರಿಪ್ಪು ಓಡೋಕ್ಕೂ ಇಲ್ಲ. ಈ ಥರ ಮೋದಿ ಅವ್ರೇನು ಹೆಂಡತಿ ಮಕ್ಕಳು ಸಾಕ್ಬೇಕಾ, ಏನು ಮಾಡ್ಬೇಕು ಹೇಳಿ? ನಲ್ವತ್ತೆಂಟು ಗಂಟೆ ನಮ್ಮ ದೇಶಕ್ಕೋಸ್ಕರ ದುಡಿತಾವ್ರೆ. ಇರೋದ್ನ ಅವ್ರಿಗೆ ಹೇಳ್ಬೇಕು. ಸುಮ್ಮನೆ ಇಲ್ದಿದ್ದು ಕೆಲಸ ಮಾಡಿದವ್ರು ಬಿಟ್ಬಿಟ್ಟು ಯಾರ್ಯಾರ ಹೆಸರು ಹೇಳಿದ್ರೆ ಆಗಲ್ಲ. ಈಗ ಅದೇ ಐವತ್ತೈದು ವರ್ಷ ಆಳಿದ್ರು, ಏನ್ ಮಾಡಿದ್ರು ಕಾಂಗ್ರೆಸ್ ಅವರು? ಏನಂದ್ರೆ ಏನು ಮಾಡಿಲ್ಲ ಹೇಳಿ. ಅದಕ್ಕೆ ಸೆಂಟ್ರಲ್ ಮೋದಿ ಬಂದೀಗ ಎಷ್ಟೋ ಸ್ಥಾನ ಹಿಂದೆ ಇತ್ತು ನಮ್ಮ ಇಂಡಿಯಾ, ಎಷ್ಟೋ ಮುಂದಕ್ಕೆ ತಗೊಂಬಂದಿಲ್ವೇ? ಐವತ್ತೇಳು ಐವತ್ತೆಂಟು ಸ್ಥಾನದಲ್ಲಿದ್ರು, ಈಗ ಏಳನೇ ಸ್ಥಾನಕ್ಕೆ ಬಂದೈತೆ ಅಲ್ವೇ ನಮ್ಮ ಇಂಡಿಯಾ ವರ್ಲ್ಡ್ಗೆ. ಆ ಥರ ಒಂದು ಅಭಿವೃದ್ಧಿ, ಆ ಥರ ಒಂದು ಹೆಸರು ಮಾಡ್ತಾರೆ ಸರ್ ಅಷ್ಟೇ. ಮುಂದೆ ಸೆಂಟ್ರಲ್ಲಿ ಆ ಥರ ಒಂದು ಮೀನು ಪ್ರಧಾನಿ ಮಂತ್ರಿ ಇರೋದು ಇನ್ನೂ ಭಾರಿ ಖುಷಿ ಅಂತ ಆಸೆ ಪಡ್ತೀವಿ. ಇದು ಸೈಡಲ್ಲಿ ಕರ್ನಾಟಕ, ಕೇರಳ ಅದು ಇದು ಯಾರಿದ್ರು ನಮ್ಗೆ ಗೊತ್ತಿಲ್ಲ. ಅದು ಸೆಂಟ್ರಲ್ಲಿ ಮೋದಿ ಇರಬೇಕು ಅಂತ ನಮಗೆ ಖುಷಿ ಸರ್.
ಓಕೆ, ಧನ್ಯವಾದ. ಈಗ ಎಂ ಪಿ ಎಲೆಕ್ಷನ್ ನಡೀತಾ ಇದೆ, ನಿಮ್ಗೆ ಇಲ್ಲಿ ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾರು ಬರಬೇಕು ಅಂತ ಅನ್ಸುತ್ತೆ?
ಗೊತ್ತು. ನಮಗೆ ಕಾಂಗ್ರೆಸ್ ಬರಬೇಕು ಸರ್.
ಕಾರಣ?
ಅವ್ರು ಸಿದ್ದರಾಮಯ್ಯ ಎರಡೆರಡು ಸಾವಿರ ಮಾಡ್ಕೊಟ್ಟವ್ರೆ, ಬಸ್ ಫ್ರೀ, ರೇಷನ್ ದುಡ್ಡು ಎಲ್ಲರಿಗೂ ಕೊಡ್ತವ್ರೆ.
ಹಾ ಹಾ ಹ್ಮ್
ಅವರಿಂದ ತುಂಬಾ ಅನುಕೂಲ, ಒಳ್ಳೇದೈತೆ. ಅವರೇ ಬರಬೇಕು.
ಬಿಜೆಪಿ ಯಾಕೆ ಬರಬಾರ್ದು ಅನ್ಸುತ್ತೆ?
ಅವರೆಲ್ಲ ಬರೀ ಸುಳ್ಳು, ಅವರೆಲ್ಲ ಬರೀ ಸುಳ್ಳು ಹೇಳೋದು ಬಿಜೆಪಿ ಅವರು.
ಕಾಂಗ್ರೆಸ್ ಬತ್ತ ಗುರು, ಕಾಂಗ್ರೆಸ್ ಬತ್ತ
ಹಾ
ಅವ್ರಿಗೆ ಮಾಡಿದ ಹೇಳಿದ ಕೆಲಸ ಒಂದು ಮಾಡ್ಕೊಡಲ್ಲ. ಕಾಂಗ್ರೆಸ್ ಅವರು ಹೇಳಿದ ಕೆಲಸ ಮಾಡ್ಕೊಡ್ತಾರೆ.
ಇವ್ರು ಹೇಳಿದ ಕೆಲಸ ಏನ್ ಮಾಡ್ಕೊಟ್ಟಿಲ್ಲ ಅಂತ ಅನ್ಸುತ್ತಣ?
ಅದು ಬರೀ ಸುಳ್ಳು ಹೇಳೋದು ಅವ್ರು ಜಾಸ್ತಿ ಬಿಜೆಪಿ ಅವರು. ಹಾ, ಮಾತಾಡು ಸಿದ್ದರಾಮಯ್ಯನ ಬಗ್ಗೆ ಮಾತಾಡು ನೀನು.
ಗುರು ಗುರುವೇ. ನಾವು ಗ್ರಾಮ ಪಂಚಾಯತಿ ಮೆಂಬರು, ನಂಜನಗೂಡು ತಾಲೂಕು ಬೆಳಾರುಂಡಿ ನವಲೂರು ಪಂಚಾಯತಿ ಮಾಡ್ತಾ ಇರೋದು. ನಮ್ಮದು ನಗರ ಜಿಲ್ಲಾ ಆ, ಲೋಕಸಭಾ ಕ್ಷೇತ್ರ ಬರುತ್ತೆ. ಸುನಿಲ್ ಬೋಸ್ಗೆ ಟಿಕೆಟ್ ಕೊಟ್ಟಿದ್ದಾರೆ, ದಯವಿಟ್ಟು ಅವರೇ ಗೆಲ್ಲೋರು, ಕಾಂಗ್ರೆಸ್ಸೇ ಬರೋದು. ಬಿ ಜೆ ಪಿ ಎಲ್ಲ ಸಂವಿಧಾನ ಸಂವಿಧಾನ ಅಂದು ಅಂದು ಮೋದಿ ಎಲ್ಲಾನು ಹಾಳು ಮಾಡಾಕ್ತಾವನೆ. ಅದಕ್ಕೋಸ್ಕರ ಸಂವಿಧಾನ ನಮ್ಮ ಉಳಿಬೇಕು ಅನ್ನೋಕ್ಕೋಸ್ಕರ ಕಾಂಗ್ರೆಸ್ಗೆ ವೋಟ್ ಮಾಡ್ತಾ ಇದ್ದೇವೆ. ಆಲ್ರೆಡಿ ನಮ್ದು ಮೈಸೂರು ಮತ್ತು ಚಾಮರಾಜನಗರ ಎರಡೂ ಗೆಲ್ತೀವಿ. ಸಿದ್ದರಾಮಯ್ಯ ಅವರು ಗೆದ್ದೇ ಗೆಲ್ತಾರೆ. ಸಿದ್ದರಾಮಯ್ಯ ಎರಡು ಸೀಟ್ ಕೊಟ್ಟೆ ಕೊಟ್ಟು ನಾವು ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ತಾರೆ.
ಬಿಜೆಪಿ ಯಾಕೆ ಬೇಡ ಅನ್ಸುತ್ತೆ?
ಯಾಕೆ ಬೇಡ ಅಂದ್ರೆ ಅವನು ಮೋದಿ ಎಲ್ಲ ದೊಡ್ಡವ್ರನ್ನೇ ನೋಡ್ಕೋಯ್ತಾನೆ, ಬಡವರು ಬಡವ್ರು ನೋಡ್ತಿಲ್ಲ, ಏನು ಮಾಡ್ತಿಲ್ಲ, ಬಡವ್ರಿಗೋಸ್ಕರ ಏನು ಕೆಲಸ ಮಾಡ್ತಾರೆ. ಆಮೇಲೆ ಸಂವಿಧಾನ ಚೇಂಜ್ ಮಾಡ್ತೀನಿ ಚೇಂಜ್ ಮಾಡ್ತೀನಿ ಅಂತಾನ ಅವ. ಯಾವನ ಎಂತಾನ ಅವನು ಅನಂತಕುಮಾರ್ ಹೆಗಡೆ. ಆ ಹೆಗಡೆಗೆ ಇನ್ನೊಂದ್ಸರಿ ಗೆದ್ರ ಇಲ್ಲಿಂದ ಗಡಿ ಪಾರ್ ಮಾಡೋದು ಮಾತ್ರ ಗ್ಯಾರಂಟಿ. ಹೆಗಡೆಗೆ ಇನ್ನೊಂದ್ಸರಿ ಅವನು ಟಿಕೆಟ್ ತಗೊಂಬಂದು ಗೆದ್ರು ಅವ್ನು ಗಡಿ ಪಾರ್ ಮಾಡೋದು ಗ್ಯಾರಂಟಿ. ನಮ್ಮ ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ. ಎಷ್ಟೇ ಎಷ್ಟು ಇಪ್ಪತ್ತು ಪ್ರಧಾನಮಂತ್ರಿಗಳು ಬಂದ್ರು ನಮ್ಮ ಸಂವಿಧಾನ ಮಾತ್ರ ಚೇಂಜ್ ಮಾಡಕ್ ಮಾತ್ರ ಆಗಲ್ಲ. ಇದು ಮಾತ್ರ ಸತ್ಯ. ಕಾಂಗ್ರೆಸ್ ಮಾತ್ರ ಗ್ಯಾರಂಟಿ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹದಿನೈದು ಹದಿನೈದು ಹದಿನಾರು ಸೀಟ್ ಗೆದ್ದೇ ಗೆಲ್ತೀವಿ. ಅದು ಅವ್ರು ಇಪ್ಪತ್ತೆರಡು ಸೀಟ್ ಹೇಳೋರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಹದಿನಾರು ಸೀಟ್ ಮಾತ್ರ ಗ್ಯಾರಂಟಿ ಗೆದ್ದೇ ಗೆಲ್ತೀವಿ ಕರ್ನಾಟಕದಲ್ಲಿ. ನಮ್ದು ಒಂದು ಸಮೀಕ್ಷೆ ಐತೆ, ನಾವು ಕರ್ನಾಟಕದಿಂದ ಹದಿನೈದು ಸೀಟ್ ಕಳಿಸ್ಕೊಡ್ತೀವಿ, ಆ ನಂಬಿಕೆ ನಮಗಿದೆ.
Okay, thank you.
ಯಾವ ಡಿವರ್ ಸರ್?